ಯಾವಾಗ ನಮ್ಮ ಕನ್ನಡಪರ ಸಂಘಟನೆಗಳು ಬೆಳಿಗ್ಗೆ ಹೋಗಿ ಆ ಗೇಟ್ ಮುಂದೆ ನಿಂತ್ ನಿಂತ್ಕೊಂಡು ಅನ್ಯಾಯವನ್ನು ಕ ಅನ್ಯಾಯವನ್ನು ಖಂಡಿಸ್ತೋ ಮತ್ತು ಬೀಗ ಹಾಕ್ಲೇಬೇಕು. ಯಾಕೆಂದರೆ ನೋಡಿ, ಇಲ್ಲಿ ಪತ್ರಿಕೆ ಇದೆ ನೋಡಿ, ನಾನು ಒಂದು ಒಂದೂವರೆ ತಿಂಗಳ ಹಿಂದೆ ಒಂದೂವರೆ ತಿಂಗಳ ಹಿಂದೆ ಬಹಿರಂಗ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಈ ಜಾಗದಲ್ಲಿ ಮಾಡಬಾರ್ದು, ಇದು ನಾವು ಒಂದು ತಿಂಗಳನ್ನ ಇದು ಮುಚ್ಚಿಸೇ ಮುಚ್ಚಿಸ್ತೀವಿ ಇದನ್ನ ಜಾಲಿ ರೈಡ್ನ ಅಂತ ಹೇಳಿ ಇಷ್ಟೊಂದು ಇಷ್ಟೊಂದು ದಾಖಲೆಯನ್ನು ಕಲೆ ಹಾಕಿದ್ದೀನಿ ನಾನು.
ಹ್ಮ್ ಹ್ಮ್
ಇಷ್ಟೊಂದು ದಾಖಲೆ ಕಲೆ ಹಾಕಿದ್ದೀನಿ. ಅಲ್ಲಿ ಎ ಇದ್ದಾರೆ, ಒಬ್ಬರು ಮೇಡಮ್ ಇದ್ದಾರೆ, ಎ ಕೆ ಬಿ ಮೇಡಮ್ಗೆ ಹೋಗಿ ಅರ್ಧ ಗಂಟೆ ಮಾತಾಡಿದ್ದೀನಿ ಮೇಡಮ್ ಹತ್ರ.
ಹ್ಮ್
ಹ್ಮ್
ನೋಡಿ, ನೀವು ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಸುಮ್ಮನೆ ಕುಂತಿದ್ದೀರಾ, ಹಾಂ ಸಬೂಬ್ ಉತ್ತರ ಕೊಡ್ತಿದ್ದಾರೆ ಅವರು, ಈ ಉತ್ತರಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಮೊದಲೇ ಹೋಗಿ ಬೀಗ ಹಾಕಿ ಅಂತ.
ಹ್ಮ್
ನೋಡಿ, ಈಗ ಇದು ಎರಡು ಸಾವಿರದ ಹದಿನಾರದು ಹದಿನೈದು ಹದಿನಾರರಲ್ಲಿ ಒಂದು ಇದನ್ನ ತಗೊಂಡಿದ್ದಾರೆ, ನಕ್ಷೆಯನ್ನು ತಗೊಂಡಿದ್ದಾರೆ. ಇವಾಗಿನ ನಕ್ಷೆ ಇಲ್ಲ ಅಲ್ಲಿ, ಆ ಮೂವತ್ತೈದು ಎಕರೆ ನಕ್ಷೆನೇ ಇಲ್ಲ ಇವಾಗ. ಇದು ಇದು ಯಾವಾಗ ಫಿಲಮ್ ಸಿಟಿ ಅಂತ ಇತ್ತಲ್ಲ, ಆ
ಹ್ಮ್
ಹ್ಮ್
ಫಿಲಮ್ ಸಿಟಿ ಅಂತ ಇದ್ದದ್ ನಕ್ಷೆನ ಮಡಿಕೊಂಡು ಇದನ್ನ ಕೆ ಬಿ ಕೊಡ್ತಾರೆ.
ಹ್ಮ್ ಹ್ಮ್
ಇದನ್ನ ಕೆ ಬಿ ಅವ್ರು ಕೊಟ್ಟು ಅವ್ರನ್ನ ಕಣ್ಣೊರ್ಸಂಥ ಕೆಲಸವನ್ನ ಮಾಡ್ತಾರೆ ಅವರು. ಯಾರೋ ಜಾಲಿವುಡ್ ಸಂಸ್ಥೆಯ ಮಾಲೀಕರು.
ಹ್ಮ್
ಹಾಂ, ಅವ್ರಿಗೆ ಅಲ್ಲಿ ಅಲ್ಲೇ ಹೇಳಿದ್ದೀನಿ, ಇದು ಇವಾಗಿಂದಲ್ಲ, ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಇವಾಗಿಂದ ಇವತ್ತು ಇವತ್ತು ಪ್ರೆಸೆಂಟ್ ಏನಿದೆ, ಪ್ರೆಸೆಂಟ್ ಇರುವಂಥ ನಕ್ಷೆಯನ್ನು ತಗೊಳ್ಳಿ ನೀವು.
ಹ್ಮ್ ಹ್ಮ್
ಯಾಕೆ ಯಾಕೆ ಇಂತಹ ಉದ್ದಟತನ ಯಾಕೆ ಅನ್ಸುತ್ತೆ?
ಅವ್ರಿಗೆ ನಮ್ಮ ಉಪಮುಖ್ಯಮಂತ್ರಿಗಳು ಟೇಪ್ ಕಟ್ ಮಾಡಿದ್ರಲ್ಲ,
ಹ್ಮ್
ಹ್ಮ್
ಹಾಗಾಗಿ ಅವ್ರನ್ನ ಕುಮ್ಮಕ್ಕಿಂದ ಹಿಂಗೆ ಆಡ್ತಾ ಇದ್ರಿಂದ ನಮ್ಗೆ ಅದಂತೂ ಗೊತ್ತಿಲ್ಲ.
ಅಲ್ಲ, ಈಗ ಉಪಮುಖ್ಯಮಂತ್ರಿಗಳು ಹೋಗಿ ಟೇಪ್ ಕಟ್ ಮಾಡಿದ್ರೆ ಇವತ್ತು ಉಪಮುಖ್ಯಮಂತ್ರಿಗಳ ಸಾರಥ್ಯದಲ್ಲೇ ಇರುವಂತಹ ಈ ಒಂದು ಅಥವಾ ಈ ಈ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರ್ಬೋದು, ಈಗ ಇವ ಇವರು ಕೂಡ ಹೇಳಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಸೊ ಕಾನೂನಿನ ಮುಂದೆ ಯಾರೂ ಕೂಡ ಚಿಕ್ಕವರಲ್ಲ, ನಾವೆಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ.
ಈಗ ಕಾ
ಹಂಗಿದ್ರೆ ಅವ್ರು ಯಾಕೆ ಹೋಗಿ ರೈಡ್ ಮಾಡಿಸಿ ಯಾಕೆ ಬೀಗ ಹಾಕುವಂತಹ ಪ್ರಯತ್ನ ಮಾಡ್ತಾ ಇದ್ರು?
ಒತ್ತಡ ಜಾಸ್ತಿ ಆಯ್ತು, ಹೋರಾಟ ಜಾಸ್ತಿ ಆಯ್ತಲ್ಲ.
ಹ್ಮ್
ಈಗ ಇವತ್ತು ನಿನ್ನೆ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ
ಯಾರ ಒತ್ತಡ?
ಹ್ಮ್
ಇನ್ನ ಒಂದು ತಿಂಗಳಲ್ಲ, ತೊಂಬತ್ತು ದಿನ ಬಿಗ್ ಬಾಸ್ ಮುಗಿದ್ರು ಯಾರು ಕೇಳ್ತಿರ್ಲಿಲ್ಲ ಅಲ್ಲಿ.
ಹ್ಮ್
ಹಂಗಲ್ಲ ಸರ್, ನಿನ್ನೆ ನೀವು ಬೀಗ ಹಾಕದ್ಮೇಲೆ ಹೋರಾಟ ಮಾಡಿದ್ರಿ, ಬಟ್ ಯಾರ ಒತ್ತಡದಿಂದ ಮಣಿದು ಈ ಆದೇಶ?
ನಮ್ಮ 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 ಹೋರಾಟದಿಂದ ಬೀಗ ಹಾಕಿದ್ದು ನಾವು.
ಓಕೆ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಅದ್ರ ಮುಂದೆ ಕುಂತಿದ್ದು ನಾವು.
ಹ್ಮ್
ಹಾ ಹಾ ಹಾ
ಒಂಬತ್ತು ಗಂಟೆಗೆ ಕುಂತಿ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಗಂಟೆ ಗಡುವು ಕೊಟ್ಟಿದ್ದು ನಾವು.
ಹಾ
ನಿನ್ನೆ ಸರ್ಕಾರಿ ರಜೆ ಇತ್ತು, ಅಧಿಕಾರಿಗಳಿಲ್ಲ. ನಾನು ಯಾರೋ ಒಬ್ಬ ಅಧಿಕಾರಿ ಹತ್ರ ಮಾತಾಡಿದೆ, ಸರ್ ಇವತ್ತು ರಜೆ ಇದೆ, ಸರ್ಕಾರಿ ರಜೆ ಇದೆ, ನಾವು ಯಾರೂ ಇಲ್ಲ ಇವತ್ತು, ಬೆಳಿಗ್ಗೆ ಬಂದು ಬೆಳಿಗ್ಗೆ ಬಂದು ನಾವು ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ
ಹನ್ನೊಂದು ಗಂಟೆ ಸಮಯ ಕೊಟ್ಟಿದ್ದು. ಇವತ್ತು ಹನ್ನೊಂದು ಗಂಟೆ ಗಂಟೆ ಬೀಗ ಹಾಕಿಲ್ಲ ಅಂದರೆ ಮೂರು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಅದು ಮುಂದೆ ಹೋಗಿ ಗೇಟ್ ಹೊಡೆದು ಒಳಗಡೆ ಹೋಗ್ತೀವಿ ಅಂತ ಒಳಗಡೆ ಹೋಗ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದು.
ಹ್ಮ್
ಜಿಲ್ಲಾ ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ದು ನಾವು.
ಹ್ಮ್
ಇಂಥ ಪ್ರತಿಭಟನೆ ಕೈ ಮೀರುತ್ತೆ, ಕೈ ಮೀರಿದ್ರೆ ಈ ರಾಮನಗರದಲ್ಲಿ ಆಗುವಂಥ ಈ ಜಾಲಿವುಡ್ ಮುಂದೆ ಆಗುವಂಥ ಅನಾಹುತಕ್ಕೆ ನೀವೇ ನೇರವಾಗಿ ನಿಮ್ಮ ರಾಮನಗರ ಜಿಲ್ಲಾಡಳಿತನ ನೇರ ಹೊಣೆಯಾಗಬೇಕಾಗುತ್ತೆ.
ಹ್ಮ್
ಅದು ಮುಂದೆ ನೀವೇನು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಆ ಕ್ರಮನ ಕೈಗೊಳ್ಳಿ ಅಂತೇಳಿ ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ಸಂದೇಶವನ್ನು ರವಾನೆ ಮಾಡಿದ್ದೇವೆ ನಾವು.
ಹ್ಮ್
ಹತ್ತು ಗಂಟೆಗೆ ಈ ದಾಖಲೆಗಳೆಲ್ಲನೂ ಆ ಜಾಲಿವುಡ್ ಏನಿದೆ ಸಂಸ್ಥೆ ಸಂಸ್ಥೆ ಮುಂದೆ ನಿಂತ್ಕೊಂಡು ಇಷ್ಟು ದಾಖಲೆಯನ್ನು ಅಲ್ಲೇ ಬಿಡುಗಡೆ ಮಾಡಿದ್ದೀನಿ ಮಾಧ್ಯಮದ ಮುಂದೆಗಡೆ.
ಓಕೆ ಓಕೆ ಈಗ ಏನು ಅಂತಂದ್ರೆ ಶಿವಗೌಡ್ರೆ, ಶಿವರಾಜ್ ಗೌಡ್ರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಕರೆಕ್ಟಾಗಿ ಒಂದು ಪಾಯಿಂಟ್ ಹಾಕಿದ್ದಾರೆ.
ಓಕೆ.
The waste water generated from different domains of the amusement park is being discharged outside the premises without any treatment and causing pollution to the surrounding environment ಅಂತ. ಅಂದ್ರೆ ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ಏನೊಂದು ಇಪ್ಪತ್ತು ಜನ ಇದಾರಪ್ಪ, ಇಪ್ಪತ್ತು ಜನಕ್ಕೆ ಏನು ಅಷ್ಟು ನೀರು ಬೇಕಾಗುತ್ತಾ, ಏನ್ ಇಪ್ಪತ್ತು ಜನ ಅಷ್ಟೊಂದು ಪೊಲ್ಯೂಟ್ ಮಾಡ್ತಾ ಇದ್ರಾ, ಇಪ್ಪತ್ತು ಜನ ಅಷ್ಟೊಂದು ಕಸ ಕಡ್ಡಿನ ವಿಲೇವಾರಿ ಮಾಡ್ತಾ ಇದ್ರಾ ಅನ್ನುವಂತಹ ಪ್ರಶ್ನೆ ಸರ್ವೇ ಸಾಮಾನ್ಯ ಜನಕ್ಕೆ ನಡೀತಾ ಇದೆ. ಈ ಒಂದು ಸಾಮಾನ್ಯ ಜನರ ವಲಯದಲ್ಲಿ ನಡೀತಾ ಇರುವಂತಹ ಚರ್ಚೆ. ನಾನು ಜನರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ಕೇವಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಮಾತ್ರ ಇಲ್ಲ, ಇಡೀ ಬಿಗ್ ಬಾಸ್ ಟೀಮ್ ಇದೆ. ನೂರಾರು ಜನ, ಹತ್ತತ್ರ ಒಂದು ಐನೂರಿಂದ ಸಾವಿರ ಜನ ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಮಾಡ್ತಾರೆ, ಕ್ಯಾಮ್ರಾನ ಮಾನಿಟರ್ ಮಾಡೋದ್ರಿಂದ ಹಿಡಿದು. ಅದ್ರ ಜೊತೆಗೆ ಈ ಎರಡೂವರೆ ಲಕ್ಷ ಲೀಟರ್ ನೀರು ಯಾಕೆ ಹೋಗ್ತಾ ಇದೆ ಅಂತಂದ್ರೆ ಆ amusement park is itself ಅಷ್ಟು ದೊಡ್ಡದು.
ಚಿಕ್ಕ ಪುಟ್ಟ ಕೆಲಸಗಳು,
ನೀವು ಬಹುಶಃ ವಂಡರ್ಲಾಗ್ ಹೋಗಿರ್ತೀವಿ ಅಥವಾ ಬೇರೆ ಬೇರೆ ಅಮ್ಯೂಸ್ಮೆಂಟ್ ಪಾರ್ಕ್ಗಳಿಗೆ ಹೋದಾಗ ಗೊತ್ತೇ ಇರುತ್ತೆ ನಿಮಗೆ ಎಷ್ಟು ದೊಡ್ಡದಿರುತ್ತೆ, ಎಷ್ಟು ನೀರು ಬಳಕೆ ಆಗುತ್ತೆ. ಅಂತಹ ಒಂದು ಜಾಲಿವುಡ್ ಅಮ್ಯೂಸ್ಮೆಂಟ್ ಪಾರ್ಕ್ ಇದು. ಅಲ್ಲಿ ಬಳಕೆ ಆಗ್ತಾ ಇರುವಂತಹ ನೀರು ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಪೊಲ್ಯೂಟ್ ಆಗಿ ಹೊರಗಡೆ ಬಿಡ್ತಾ ಇದ್ದಾರೆ ಏಕಾಏಕಿ, ಯಾವುದೇ ರೀತಿಯಾದಂತಹ ಶುದ್ಧೀಕರಣವನ್ನ ಮಾಡದೆ ಅನ್ನುವಂತಹ ವಿಷಯ ಬಹುಶಃ ಜನರಿಗೆ ಹೋಗಬೇಕಾಗುತ್ತೆ. ಶಿವರಾಜ್ ಗೌಡ್ರೆ.
ಇವತ್ತು ಜನಸಾಮಾನ್ಯರು ತಿಳ್ಕೊಂಡಿರೋದೇನು, ಒಂದು ಇಪ್ಪತ್ತು ಜನ ಮೂವತ್ತು ಜನ ಒಳಗಡೆ ಏನೋ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬರ್ತಾವ್ರೆ ಅಂತ
ಸ್ಪರ್ಧಿಗಳು.
ಹೌದು.
ತಿಳ್ಕೊಂಡಿದ್ದಾರೆ. ಇವತ್ತು ನಲವತ್ತು ಕುಟುಂಬ ಒಳಗಡೆ ಕೆಲಸ ಮಾಡುವಂಥ ನಲವತ್ತು ಕುಟುಂಬ, ಅಲ್ಲಿ ಒಳಗ ಆಚೆಗಡೆ ಪಾರ್ಕಿಂಗು ಒಳ ಎಲ್ಲ ವ್ಯವಸ್ಥೆ ಮಾಡುವ ಅದೊಂದು ಇಪ್ಪತ್ತು ಕುಟುಂಬ, ದಿನ ಹೋಗಿ ಬರೋರು ಸಾವಿರಾರು ಜನ.
ಹ್ಮ್ ಹ್ಮ್
ಹ್ಮ್
ಹ್ಮ್
ನೀರೇನು ಖರ್ಚಾಯ್ತದೆ, ನೀರು ಆಚೆಗಡೆ ಹೆಂಗೆ ಹೋಗುತ್ತೆ ಜನಗಳಿಗೆ ಗೊತ್ತಿಲ್ಲ. ಬರೀ ಹೊರಗಡೆ ಪ್ರಪಂಚ ಮಾತ್ರ ನೋಡ್ತಾ ಇದ್ದಾರೆ, ಒಳಗಡೆ ಪ್ರಪಂಚ ನಿಗೂಢವಾಗಿ ನಿಂತದೆ ಅಷ್ಟೇ.
ಟಿವಿಲಿ ಎಷ್ಟು ಬರುತ್ತೋ ಅಷ್ಟು ನೋಡ್ತಾರೆ ಸರ್ ನಮ್ಮ ಜನ, ಅಲ್ವಾ? ಈಗ ನಾವು ಒಂದ್ ಆರು ಜನ ಕುತ್ಕೊಂಡಿದೀವಿ, ಆರು ಜನ ಅಷ್ಟೇ ಇದ್ದಾರೆ ಅನ್ಕೊಂಡಿರ್ತಾರೆ, ನಮ್ ಹಿಂದೆ ನೂರಾರು ಜನ ಕೆಲಸ ಮಾಡ್ತಿರ್ತಾರೆ.
ಹಾಗಾಗಿ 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 ಕನ್ನಡ ಪರ ಸಂಘಟನೆಗಾರರು ನೆನ್ನೆ ಮುತ್ಕೋಲು ಹಾಕಿಲ್ಲ ಅಂದಿದ್ರೆ ಇನ್ನು ಐದು ವರ್ಷ ಆಗಿಲ್ಲ ಅಂದ್ರೆ ಆದ್ರೂ ಅವ್ರು ಈ ಈ ಜಾರಿಗೆ ಬರ್ತಿರ್ಲಿಲ್ಲ, ಬೀಗ ಹಾಕುವಂಥ ಕೆಲಸ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹ್ಮ್
ನಿನ್ನೆ ಕನ್ನಡ ಪರ ಸಂಘಟನೆಗಳು ಹೋಗಿ ಇದನ್ನು ಖಂಡಿಸಲಾಗಿ, ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ಮಾಡದಿರೋ ಕೆಲಸ ದಿನ ನೋಟಿಸ್ ಕೊಡ್ತಾನೆ ಇರ್ತಾರೆ, ಅಂಟಿಸ್ಬಿಟ್ಟು ಹೋಯ್ತಾ ಇರ್ತಾರೆ, ಇವ್ರ ಪಡೆಗೋರು ತಿತ್ ಬಿಸಾಕ್ಬಿಟ್ಟು ಆರಾಮಾಗಿರ್ತಾರೆ. ಎರಡು ವರ್ಷದಿಂದ ನಡೆದಿರೋದು ಇದೇ ಕೆಲಸ.
ಹ್ಮ್ ಹ್ಮ್
ಹ್ಮ್
ಒಳಗಡೆ ಏನಾರ ಆಗ್ಬೋದು. ಈಗ ನಮ್ಮ ನೀಲೇಶ್ ಗೌಡರು ಹೇಳ್ದಂಗೆ ಒಳಗಡೆ ಕೆಲಸ ಮಾಡ್ತಾ ಇರೋರಿಗೆ ಆಗ್ಬೋದು, ಹೋದಂಥ ಒಳಗಡೆ ಟೂರಿಸ್ಟ್ ಅವ್ರಿಗೆ ಆಗ್ಬೋದು, ಎಂಥ ಎಂಪ್ಲಾಯಿಗೂ ಆಗ್ಬೋದು. ಈಗ ಹೋಗಿದ್ರು ಬಿಗ್ ಬಾಸಲ್ಲಿ ಇವ್ರು ಹದಿನೇಳು ಹದಿನೆಂಟು ಜನ ಇದ್ರಲ್ಲ, ಅವ್ರು ಯಾರೋ ಒಂದು ಟಾಯ್ಲೆಟ್ ರೂಮಲ್ಲ ಮತ್ತೊಂದು ರೂಮಲ್ಲ ಕರೆಂಟ್ ಇಟ್ಕೊಂಡು ಸತ್ತೋಗ್ಬಿಟ್ಟಿದ್ರೆ ಏನಾಗ್ತಿತ್ತು?
ಹ್ಮ್ ಹ್ಮ್
ಹ್ಮ್
ಇವತ್ತು ಹಲವು ಕಾರ್ಖಾನೆಗಳಲ್ಲಿ ನಡೀತಾ ಇರೋದೇ ಇದು.
ಹ್ಮ್
ಕೇಳಕ್ಕೆ ಹೋದರೆ ಹೋರಾಟಗಾರರು ಕೆಟ್ಟೋರು
ಅಲ್ಲ, ನಮ್ದು ಅದೇ ಪ್ರಶ್ನೆ. ಈಗ ರಾಮನಗರ ಸುತ್ತಮುತ್ತ ಹಂಗಾದ್ರೆ ಎಷ್ಟು ಕಾರ್ಖಾನೆಗಳು ಈ ತ್ಯಾಜ್ಯ ವಿಲೇವಾರಿ ಮಾಡ್ತಾ ಇದೆ ಅಂತ ಅಂದ್ರೆ ಸಮಸ್ಯೆಗಳಾಗ್ತಾ ಇದೆಯಲ್ಲ, ಈ ಅಧಿಕಾರಿಗಳು ವಿಸಿಟ್ ಮಾಡಿ ಪರಿಶೀಲನೆ ಮಾಡ್ತಿದ್ದಾರಾ ಅಂತ ಪ್ರಶ್ನೆ ಆಗುತ್ತೆ.
ತುಂಬ ಇದೆ. ಇಲ್ಲಿ ನಾವು ಪೊಲ್ಯೂಷನ್ ಬೋರ್ಡ್ಗೆ ಕೊಟ್ಟಂಥ ಟೈಮ್ಗೆ ನಾವು ಗ್ಯಾರಂಟಿ ಅದು ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ, ಸ್ಟಾಪ್ ಮಾಡಿದ್ದೀವಿ.
ಹಾ ಹಾ ಹ್ಮ್
ಹಿಂದೆ ಹೋಗಿ ನೈಟ್ ಹೋಗಿ ಚೆಕ್ ಮಾಡಿದ್ರೆ ಫ್ಯಾಕ್ಟ್ರಿಗಳು ರನ್ನಿಂಗ್ ಇದ್ದಂಗೆ ಇರ್ತವೆ.
ಹ್ಮ್
ಇಪ್ಪತ್ತು ಪರ್ಸೆಂಟ್ ಲೀಗಲ್ ಆಗಿದ್ರೆ ಎಂಬತ್ತು ಪರ್ಸೆಂಟ್ ಅಲ್ಲೀಗಲ್ ಆಗಿ ನಡೀತಾ ಇದೆ.
ಇಲ್ಲಿಗಲ್ ಆಗಿ, ಹೌದು,
ಇದರಲ್ಲಿ ನಮ್ಮ ನೀಲೇಶ್ ಗೌಡ್ರು ಎಷ್ಟು ಹೋರಾಟಗಳು ಮಾಡಿದ್ದಾರೆ.
ನಮ್ದು ಅದೇ ಪ್ರಶ್ನೆ. ಈಗ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಗೆ ಹೋಗಿ ಬೀಗ ಜಡದ್ರಲ್ಲ ಅಧಿಕಾರಿಗಳು, ಇದೇ ರೀತಿ ಉಳಿದ ಕಾರ್ಖಾನೆಗಳು ಈಗ ಹೇಳ್ತಾ ಇದ್ರಲ್ಲ, ಆ, ಎಲ್ಲೆಲ್ಲಿ ಇಲ್ಲಿಗಲ್ ಆಗಿ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡ್ಕೊಂಡು ಈ ರೀತಿ ಕೆಲಸಗಳನ್ನ ಮಾಡ್ತಿದ್ದಾರೆ, ಭೂಮಿಗೆ ಹಾರ್ಮ್ ಮಾಡ್ತಿದ್ದಾರೆ, ಪರಿಸರಕ್ಕೆ ಹಾರ್ಮ್ ಮಾಡ್ತಿದ್ದಾರೆ ಅಂದ್ರೆ ಅಂತ ಕಾರ್ಖಾನೆಗಳ ವಿರುದ್ಧ ಕೂಡ ಇದೇ ದಿಟ್ಟ ಕ್ರಮ ಇರಬೇಕು ಅಂತ.
Correct correct exactly. Nilesh ಗೌಡ್ರೆ.